ಏನು ಮುಂಡಗೋಡ್ನಲ್ಲಿ ಕೆಲ ದಿನಗಳಿಂದ ಚರ್ಚೆಗೆ ಗ್ರಾಸವಾಗಿರುವಂತಹ ಈ ಜಮೀನಿನ ಭೂ ಕಬಳಿಕೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಸತ್ಯ ಎಷ್ಟು ಅಥವಾ ಸುಳ್ಳೆಷ್ಟು, ಅವ್ರ ಬಾಯಲ್ಲೇ ಕೇಳೋಣ.
ಈಗ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಎಲ್ಲ ಅದು ಸುಳ್ಳು ಆರೋಪ ಅದು. ನಾನು ಜಮೀನ್ದಾರ್ ಮನುಷ್ಯ. ನಮ್ದೇ ಆದಂತ ನಮ್ಮ ಅಜ್ಜಂದು 100 ಎಕರೆ ಜಮೀನು, ನಾವು ಜಮೀನ್ದಾರ್. ಇನ್ನೊಬ್ರದ್ದು ಕಬ್ಜಾ ಮಾಡಿ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ.
ವಂಚನೆ ಆಗಿದೆ ಅಂತೇಳಿ ಏನು ಪ್ರಕರಣ ದಾಖಲೆ ಮಾಡ್ಕೊಳಕ್ ಹೇಳಿದಾರಲ್ಲ, ಹೆಂಗ್ ಪರಿಚಯ ಹೆಂಗಾದ್ರು ಅವರು?
ಆ ಹುಡುಗರು ಕೆಲಸ ಇಲ್ಲ ಅಂತ ಹೇಳಿ ನನ್ನ ಕಡೆ ಬಂದಿದ್ರು. ಅವರಿಗೆ ಕೆಲಸಕ್ಕೆ ಇಟ್ಕೊಂಡಿದ್ದೆ ನಾನು. ಅವ್ರಿಗೆ ಏನೋ ಕಷ್ಟ ಆಯ್ತು, ಅವರು ಅವ್ರದ್ದು ಹೊಲ ಅಲ್ಲೇ ಬೇರೆ ಕಡೆ ಒತ್ತಿ ಇಟ್ಟಿದ್ರು, ಸಂಸ್ಕಾರ ನೋಂದು ಮಾಡಿಕೊಟ್ಟಿದ್ರು. ಮತ್ತು ಊರು ತುಂಬ ಸಾಲ ಮಾಡ್ಕೊಂಡಿದ್ರು. ಭಾಳ ಕೆಟ್ಟ ಪರಿಸ್ಥಿತಿ ಇತ್ತು ಅವ್ರದ್ದು. ನನ್ನ ಕಡೆ ಕೆಲಸ ಬಂದ ನಂತರ ಸಣ್ಣ ಪುಟ್ಟ ಸಾಲಗಳು ಬಗೆಹರಿಸಿದೆ ನಾನು.
ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮನ್ನ ಬಲವಂತವಾಗಿ ಎತ್ತಾಕೊಂಡು ಹೋದ್ರು, ಕಿಡ್ನಾಪ್ ಮಾಡಿದ್ರು, ಈ ಒಂದು ಪ್ರಕರಣ ಆಗೋವರೆಗೂ ನಮ್ಮನ್ನ ಅದುಮಿಟ್ರು, ಆಮೇಲೆ ಅದ್ ನಮ್ಮನ್ನ ಹೊರಗ್ ಬಿಟ್ರು, ಇದೆಲ್ಲ ಬಲವಂತವಾಗಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ, ಆ ತರ ಎಲ್ಲ ಆರೋಪ ಮಾಡ್ತಾ ಇದ್ದಾರೆ ಅವರು.
ಅದು ಸುಳ್ಳು ಆರೋಪ. ಅದು ಒಂದು ವ್ಯವಹಾರ ಮುಗಿಬೇಕಂದ್ರೆ ಒಂದ್ ನಿಮಿಷದ ಕೆಲಸ ಅಲ್ಲ ಅದು.
ಕೆಲ್ಸ ಅಲ್ಲ.
ಅದೇನು ಹುಡುಗಾಟ ಅಲ್ಲ ಅದು. ರೇಟ್ ಮಾತಾಡಬೇಕು, ಒಂದಿನ ಮುಂಚೆ ಅವ್ರಿಗೆ ಅಕೌಂಟ್ ಟ್ರಾನ್ಸ್ಫರ್ ಕೊಡಬೇಕು, ಚೆಕ್ ನಂಬರ್ ತಗೊಂಡು ಡೀಡ್ ನಲ್ಲಿ ಹಾಕ್ಬೇಕು, ಹಾಕಿ ಸಬ್ ರಿಜಿಸ್ಟರ್ಗೆ ಅಪಾಯಿಂಟ್ಮೆಂಟ್ ತಗೋಬೇಕು, ಅಲ್ಲೇ ಅಪಾಯಿಂಟ್ಮೆಂಟ್ ಆದ ನಂತರ ಅಲ್ಲೇ ಹೋಗಿ ಕ್ಯಾಮ್ರಾನಲ್ಲಿ ಮತ್ತು ಥಂಬ್ ಕೊಟ್ಟು ಅಲ್ಲೇ ಇದು ಮಾಡಬೇಕು. ಆದ ನಂತರ ಅದಕ್ಕೆ ಆದಂತ ಟೈಮ್ ಇರ್ತೈತಿ, ಆ ಟೈಮಿಗೆ ಉತ್ತಾರ ಬರ್ತೈತಿ ಅದು.
ಇದಾದ ನಂತರ ಅವ್ರು ಅಂತಾರೆ, ಇಲ್ಲ ಸಂಸ್ಕಾರ ಪಾವತಿ ಅದೇನ್ ಮಾಡಿ ನಾವು ವಾಪಸ್ ಕೊಡ್ಬೇಕಂತಂದೆ, ಮತ್ತೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಯ್ತು ಅನ್ನೋ ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾರೆ ಅವರು.
ನೋಡ್ರಿ, ಒಬ್ಬ ಮನುಷ್ಯ ಈಗ ಅವರು ನ್ಯೂಸ್ನಲ್ಲಿ ದೊಡ್ಡ ದೊಡ್ಡ ಆಫೀಸರ್ಸ್ಗೆ ಅಲಿಗೇಷನ್ ಮಾಡುವಷ್ಟು ಅಷ್ಟೆಲ್ಲ ಬುದ್ಧಿ ಐತಿ ಅಂತ ಹೇಳಿದ್ರೆ, ರಿಜಿಸ್ಟ್ರೇಷನ್ ಮಾಡ್ತಾ ಇದಾರೋ, ಸಂಸ್ಕಾರ ಮಾಡ್ತಾ ಇದಾರೋ, ಸಂಸ್ಕಾರ ಕ್ಯಾನ್ಸಲ್ ಮಾಡ್ತಾ ಇದಾರೋ, ಅಷ್ಟು ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಇರಲ್ಲ. ಇದೆಲ್ಲ ಸಂಚು ಇದು ನಮ್ಮ ವಿರುದ್ಧ.